ಈ ಬಾರಿ ಫ್ಲವರ್ ಶೋನಲ್ಲಿ 22ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ಈ ಫ್ಲವರ್ ಶೋನಲ್ಲಿ ಮುಖ್ಯವಾದ ಆಕರ್ಷಣೆ ಈ ಸಲ ಯುನಿಸೆಫ್ ಇಂದ ಗುರುತಿಸಲ್ಪಟ್ಟ ನಮ್ಮ ಸೋಮನಾಥಪುರ ದೇವಸ್ಥಾನದ ಮಾದರಿ. ಸುವರ್ಣ ಸಂಭ್ರಮವನ್ನು ಕರ್ನಾಟಕ ರಾಜ್ಯ ಆಚರಣೆ ಮಾಡ್ತಾ ಇರೋದ್ರಿಂದ ಕರ್ನಾಟಕ ರಾಜ್ಯದ ಒಂದು ಮಾದರಿ ಆಗ್ಬೋದು, ವಿರೂಪಾಕ್ಷ ಆಗ್ಬೋದು, ಶಿವಲಿಂಗ ಆಗ್ಬೋದು. ಮತ್ತು ಈ ಸಲ ಭಾಳ ದುಃಖದ ಸಂಗತಿ ಅಂದರೆ ನಾವು ಅರ್ಜುನನ್ನ ಕಳ್ಕೊಂಡಿದ್ದೀವಿ. ಅರ್ಜುನನಲ್ಲಿ ಹೂವಿನಲ್ಲಿ ಮಾಡಿ ಅದರ ಮಾದರಿ ಆಗ್ಬೋದು. ಅಂಬಾರಿಯಲ್ಲಿ ಸಾಗುವಂಥ ತಾಯಿ ಚಾಮುಂಡೇಶ್ವರಿ ನಮ್ಮ ಅರಮನೆಯಲ್ಲೇ ಇರುವಂಥದ್ದು. ಸೊ ಈ ತಾಯಿ ಚಾಮುಂಡೇಶ್ವರಿ ಮೆರವಣಿಗೆಯನ್ನು ನಾವು ಈ ಬಾರಿ ಮಾಡಬೇಕು ಅಂತೇಳಿ ಅದರ ಸುತ್ತ NCC ಮತ್ತು NSSನಿಂದ ಆಯ್ದ ಕೆಡೆಟ್ಸು ಒಂದು 150 ಜನ ನಮ್ಮ ದರ್ಬಾರ್ ಡ್ರೆಸ್ಸಿನಲ್ಲಿ ಮತ್ತು ಅರಮನೆಯ ಪೋಷಾಕುಗಳಲ್ಲಿ ರಾಜ ಲಾಂಛನ ಮತ್ತು ರಾಜ ಬಿರುದುಗಳನ್ನು ಹಿಡಿದು ತಾಯಿ ಚಾಮುಂಡೇಶ್ವರಿ ಸುತ್ತ ಸಾಕ್ತಾರೆ. ಮುಂದೆ Mysuru ಅರಮನೆ ಮಂಡಳಿಯಿಂದ ಪ್ರತಿ ವರ್ಷ ನಮಗೆ ದಸರಾಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಡಿಸೆಂಬರ್ ಕೊನೆಯ 10 ದಿನದಲ್ಲಿ ವಿಸಿಟ್ ಮಾಡ್ತಾರೆ. ಕಾರಣ ಇಯರ್ ಎಂಡು. ಸೊ ಆ ಸಮಯದಲ್ಲಿ ನಾವು ಪ್ರತಿ ವರ್ಷದಂತೆ ಫ್ಲವರ್ ಶೋವನ್ನು ಆರ್ಗನೈಸ್ ಮಾಡ್ತೀವಿ. ಈ ಬಾರಿ ಫ್ಲವರ್ ಶೋನಲ್ಲಿ 22ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಜನಪ್ರತಿನಿಧಿಗಳು ಉದ್ಘಾಟನೆ ಮಾಡ್ತಾರೆ. ಈ ಫ್ಲವರ್ ಶೋನಲ್ಲಿ ಮುಖ್ಯವಾದ ಆಕರ್ಷಣೆ ಈ ಸಲ ಯುನಿಸೆಫ್ ಇಂದ ಗುರುತಿಸಲ್ಪಟ್ಟ ನಮ್ಮ ಸೋಮನಾಥಪುರ ದೇವಸ್ಥಾನದ ಮಾದರಿ. ಆ ಮಾದರಿಯನ್ನು ನಾವು ಒಂದು 4 ಲಕ್ಷ ಗುಲಾಬಿ, ಶಾವಂತಿಗೆ ಮುಂತಾದ ಅಲಂಕಾರಿಕ ಹೂಗಳಿಂದ ಮತ್ತು ಅದೇ ರೀತಿ ಒಂದು 35,000 ವಿವಿಧ ಜಾತಿಯ ಗಿಡ ಹೂಗಳಿಂದ ನಾವು ಎಂಟೈರ್ ಫ್ಲವರ್ ಶೋವನ್ನು ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಕಲ್ಲಿನ ರಥ ಆಗ್ಬೋದು, ಸುವರ್ಣ ಸಂಭ್ರಮವನ್ನು ಕರ್ನಾಟಕ ರಾಜ್ಯ ಆಚರಣೆ ಮಾಡ್ತಾ ಇರೋದ್ರಿಂದ ಕರ್ನಾಟಕ ರಾಜ್ಯದ ಒಂದು ಮಾದರಿ ಆಗ್ಬೋದು, ದೀಪವನ್ನು ಹಚ್ಚುತ್ತಾ ಇರೋ ಮಾದರಿ ಆಗ್ಬೋದು, ಕಲ್ಲಿನ ರಥ ಆಗ್ಬೋದು, ವಿರೂಪಾಕ್ಷ ಆಗ್ಬೋದು, ಶಿವಲಿಂಗ ಆಗ್ಬೋದು. ಮತ್ತು ಈ ಸಲ ಭಾಳ ದುಃಖದ ಸಂಗತಿ ಅಂದರೆ ನಾವು ಅರ್ಜುನನ್ನ ಕಳ್ಕೊಂಡಿದ್ದೀವಿ. ಅರ್ಜುನನಲ್ಲಿ ಹೂವಿನಲ್ಲಿ ಮಾಡಿ ಅದರ ಮಾದರಿ ಆಗ್ಬೋದು. ಈ ರೀತಿ 10 ಹಲವಾರು ನಾವು ಮತ್ತು ಮಕ್ಕಳಿಗೆ ಅಂತಲೇ ವಿಶೇಷವಾಗಿ ಮಕ್ಕಳಿಗೆ ಒಂದು ಗ್ರೂಪನ್ನು ನಾವು ಬೇರೆ ಮಾಡ್ತಾ ಇದ್ದೀವಿ.
ಅದೇ ರೀತಿ ನಾವು ಸೆಲ್ಫಿ ಪಾಯಿಂಟ್ಸ್ಗಳನ್ನು ಯುವಕರಿಗೆ ಆ ಸೆಲ್ಫಿ ಪಾಯಿಂಟ್ಸ್ಗಳನ್ನು ಮಾಡ್ತಾಯಿದ್ವಿ. ಸೊ ಇದನ್ನೆಲ್ಲವನ್ನು ನೋಡಿಕೊಂಡು ನಾವು ಒಂದು ಫೋಟೋ ಎಕ್ಸಿಬಿಷನ್ನು ಅರಮನೆ ಮಂಡಳಿ ವತಿಯಿಂದ ಈ ರೇರೆಸ್ಟ್ ಫೋಟೋ ಎಕ್ಸಿಬಿಷನ್ನ ನಾವು ಮಾಡ್ತಾಯಿದ್ವಿ. ಸೊ ಆ ರೇರೆಸ್ಟ್ ಫೋಟೋ ಎಕ್ಸಿಬಿಷನ್ನಲ್ಲಿ ತಾವು ಯಾರೂ ಇಲ್ಲಿ ತನಕ ನೋಡದೇ ಇರುವಂಥ ಒಂದು ಕೆಲವು ಫೋಟೋಸ್ಗಳನ್ನ ನಾವು ಅಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಅದೇ ರೀತಿ ಅಲ್ಲಿಂದ ಮುಂದೆ ಹೋದರೆ Mysuru ಅಂದರೆ ದಸರಾ ಅಂದರೆ ಬೊಂಬೆ ಪ್ರದರ್ಶನಕ್ಕೆ ಹೆಸರುವಾಸಿ. ಎಲ್ಲರ ಮನೆ ಮನೆಗಳಲ್ಲೂ ಬೊಂಬೆಯನ್ನು ಕೂರಿಸ್ತಾರೆ. ಅದರಲ್ಲಿ ಮೈಸೂರಿನಲ್ಲಿ ಹೆಚ್ಚು ಚೆನ್ನಾಗಿ ಕೂರಿಸಿದಂಥ ಒಂದು 5 ಜನನ ಸೆಲೆಕ್ಟ್ ಮಾಡಿ ಅವ್ರಿಗೆ ಬೊಂಬೆ ಕೂರಿಸೋದಕ್ಕೆ ಒಂದು ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಹಾಗೆ ಅಲ್ಲಿಂದ ಈಚೆ ಬಂದರೆ Mysuru ಕುಸ್ತಿಪಟುಗಳಿಗೆ ಅದು ಭಾಳ ಫೇಮಸ್ಸು. ಕುಸ್ತಿಪಟುಗಳಿಗೆ ಚೆನ್ನೈ ಅಖಾಡ ಆಗ್ಬೋದು, ಇನ್ನೊಂದು ಅಖಾಡ ಆಗ್ಬೋದು, ಅಲ್ಲೆಲ್ಲ ಅವಕಾಶ ಇದೆ. ಆದರೆ ಕುಸ್ತಿ ಪಟುಗಳಲ್ಲಿ ಮಕ್ಕಳಿಗೆ ಒಂದು ಅವಕಾಶ ಆಗಲಿ ಅಂತ ಒಂದು 10 ಪೇರು ಕುಸ್ತಿಯನ್ನು ನಾವು ಇಲ್ಲಿ ಏರ್ಪಡಿಸಿದ್ದೀವಿ. ಅದೇ ರೀತಿ ಮೊದಲ ಒಂದು 500 ಜನಕ್ಕೆ ಅದ ಅರಮನೆಗೆ ವಿಸಿಟ್ ಮಾಡಿದಾಗ ಅವ್ರಿಗೆ ತುಳಸಿ ಗಿಡ ಆಗಲಿ, ಅಲೋವೆರಾ ಗಿಡ ಆಗಲಿ ಮುಂತಾದ ಎಲ್ಲ ಗಿಡಗಳನ್ನು ಅವ್ರಿಗೆ ಕೊಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಈ ಬಾರಿ ನಾವು ಏನು ಅಂದರೆ ತಾಯಿ ಚಾಮುಂಡೇಶ್ವರಿ ಅಂಬಾರಿಯಲ್ಲಿ ಸಾಗುವಂಥ ತಾಯಿ ಚಾಮುಂಡೇಶ್ವರಿ ನಮ್ಮ ಅರಮನೆಯಲ್ಲೇ ಇರುವಂಥದ್ದು. ಸೊ ಈ ತಾಯಿ ಚಾಮುಂಡೇಶ್ವರಿ ಮೆರವಣಿಗೆಯನ್ನು ನಾವು ಈ ಬಾರಿ ಮಾಡಬೇಕು ಅಂತೇಳಿ ಅದರ ಸುತ್ತ NCC ಮತ್ತು NSSನಿಂದ ಆಯ್ದ ಕೆಡೆಟ್ಸು ಒಂದು 150 ಜನ ನಮ್ಮ ದರ್ಬಾರ್ ಡ್ರೆಸ್ಸಿನಲ್ಲಿ ಮತ್ತು ಅರಮನೆಯ ಪೋಷಾಕುಗಳಲ್ಲಿ ರಾಜಲಾಂಛನ ಮತ್ತು ರಾಜ ಬಿರುದುಗಳನ್ನು ಹಿಡಿದು ತಾಯಿ ಚಾಮುಂಡೇಶ್ವರಿ ಸುತ್ತ ಸಾಕ್ತಾರೆ. ಮುಂದೆ ಒಂದು 25ರಿಂದ 30 ಜನರ ಭರತನಾಟ್ಯ ಪ್ರವೀಣರ ತಂಡ ಸಂಕೀರ್ತನೆ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಮುಂದೆ ಕಲಾ ತಂಡಗಳು ಮತ್ತು ನಂದಿಕಂಬ ಈ ಥರ ಒಂದು ಅರಮನೆ ಪ್ರಾಂಗಣದಲ್ಲೇ ತಾಯಿ ಚಾಮುಂಡೇಶ್ವರಿಯ ಒಂದು ಮೆರವಣಿಗೆ ಮಾಡೋದ್ರ ಮೂಲಕ ನಾವು ದಸರಾ ಫಲಪುಷ್ಪ ಪ್ರದರ್ಶನವನ್ನು ಪ್ರಾರಂಭ ಮಾಡ್ತೀವಿ. ಹಾಗೆ ಈ ತಾರೀಕು 22ನೇ ತಾರೀಕಿಂದ 25ನೇ ತಾರೀಕುವರೆಗೆ, ಯಾಕಂದರೆ 4 ದಿನ ನಮಗೆ ಇದು ಒಂದು startup day, in another 3 days continuous ರಜಾ ಇರೋದೆ, ಮ್ಯಾಸಿವ್ ಕ್ರೌಡ್ ಇರ್ತದೆ. ಆದ್ದರಿಂದ ನಾವು 4 ದಿನವೂ ಕಲ್ಚರ್ ಪ್ರೋಗ್ರಾಮ್ಸ್ಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದರಲ್ಲಿ ಖ್ಯಾತ ಹಿನ್ನೆಲೆ ಗಾಯಕರಾದಂಥ ಮನು ಆಗ್ಬೋದು, ಟಿಪ್ಪು ಅವರಾಗ್ಬೋದು, ಹೇಮಂತು, ಶಮಿತಾ ಮಲ್ನಾಡು, ನಮ್ಮ ಈ ಥರ ಅವರ ಭಾಳ ನಮ್ಮ ರಾಜ್ಯದಲ್ಲೇ ಫೇಮಸ್ ಆದಂಥ ಖ್ಯಾತ ಹಿನ್ನೆಲೆ ಗಾಯಕರುಗಳಿಂದ ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ. ಸೊ ಇದು ಎಲ್ಲವನ್ನು ಅರಮನೆಯ 1 ಲಕ್ಷ ಬಲ್ಬ್ನಿಂದ ವಿದ್ಯುತ್ ದೀಪಾಲಂಕಾರಗಳಿಂದ ಕೂಡಿರ್ತದೆ. ಸೊ ಇವೆಲ್ಲವನ್ನು ನೋಡಲಿಕ್ಕೆ ಉಚಿತ ಪ್ರವೇಶಾವಕಾಶ ಇರ್ತದೆ. ಸೊ 22ರಿಂದ 31ನೇ ತಾರೀಕುವರೆಗೆ, 31ನೇ ತಾರೀಕು ರಾತ್ರಿ 11ರಿಂದ 12 ಗಂಟೆವರೆಗೆ ರಾಜ್ಯ ರಾಷ್ಟ್ರದಲ್ಲೇ ಹೆಸರುವಾಸಿಯಾದ ನಮ್ಮ ಪೊಲೀಸ್ ಬ್ಯಾಂಡ್, ಕರ್ನಾಟಕ ಮತ್ತು ಇಂಗ್ಲೀಷ್ ಪೊಲೀಸ್ ಬ್ಯಾಂಡನ್ನು ಅರಮನೆಯಲ್ಲಿ ಏರ್ಪಡಿಸಿದೆ. 12ರಿಂದ 12:15 ತನಕ ಕ್ಯಾಲೆಂಡರ್ ಹೊಸ ವರ್ಷವನ್ನು ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕಲ್ಲಿ ಹಸಿರು ಪಟಾಕಿ, ಬಣ್ಣದ ಚಿತ್ತಾರಗಳಿಂದ ಕೂಡಿದ ಹಸಿರು ಪಟಾಕಿಯನ್ನು ಹೊಡೆಯೋದ್ರ ಮೂಲಕ ಅದನ್ನು ರಿಸೀವ್ ಮಾಡ್ಕೊಳ್ಳೋದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅರಮನೆ ಪ್ರಾಂಗಣದಲ್ಲಿ ಮಾಡಿದೆ. ಅರಮನೆ ಪ್ರಾಂಗಣ 72 ಎಕರೆ ವಿಶಾಲವಾದ ಪ್ರದೇಶವಿದೆ. ಅರಮನೆ ಒಳಗಡೆ ಜನ ಹೋಗ್ತಾರೆ. ಅರಮನೆ ಮುಂದೆ ನಾವು ಡಯಾಸ್ ಹಾಕಿ ಭಾಳ ದೊಡ್ಡ ಜಾಗ ಇದೆ. ಮೂರು ಕಡೆಯಿಂದ ಬಲರಾಮ ಜಯರಾಮ ಗೇಟ್ ಆಗ್ಬೋದು, ವರಾಹ ಗೇಟ್ ಆಗ್ಬೋದು, ಅಂಬಾವಿಲಾಸ ಗೇಟ್ ಆಗ್ಬೋದು, ಜನ ಎಂಟ್ರೆನ್ಸಿಗೆ ಬರೋದ್ರಿಂದ ವಿಶಾಲವಾಗಿ ಜಾಗ ಇರೋದ್ರಿಂದ ಯಾವುದೇ ಕೋವಿಡ್ನ ಭಯ ಇಲ್ಲದೆ ಜನರು ಬಂದು ನಮ್ಮ ಫಲಪುಷ್ಪ ಪ್ರದರ್ಶನ, ಕಲ್ಚರ್ ಪ್ರೋಗ್ರಾಮು, ಚಾಮುಂಡೇಶ್ವರಿ ಮೆರವಣಿಗೆ, ಬೊಂಬೆ ಮನೆ ಮತ್ತು ರೇರೆಸ್ಟ್ ಫೋಟೋಗ್ರಫಿ ಎಕ್ಸಿಬಿಷನ್ಸು ಮತ್ತು ಒಂದು ವಿಡಿಯೋ ಚಿತ್ರ ಪ್ರದರ್ಶನ, ಇಷ್ಟೆಲ್ಲ ನಡೆದ ಮೇಲೆ ಸ್ವಲ್ಪ ಒಂದು ಅವ್ರು ಕಾಲು ಗಂಟೆ ಕೂತ್ಕೊಂಡು ಅಂದು ದಸರಾ ಇಂದು ದಸರಾ ಮತ್ತು ಜಯಚಾಮರಾಜೇಂದ್ರವರು ನಾಲ್ವಡಿಯವರ ಚಿತ್ರಗಳು ಮತ್ತು ಅರಮನೆಯಲ್ಲಿ ಮಹಾರಾಣಿಯವರ ಒಂದು ಆಭರಣಗಳ ಚಿತ್ರಗಳು, ಅದನ್ನೆಲ್ಲವನ್ನು ನಾವು ವಿಡಿಯೋ ಚಿತ್ರೀಕರಣ ಮಾಡಿ ಜನರಿಗೆ ತೋರಿಸೋ ಒಂದು ಪ್ರಯತ್ನ ಮಾಡಿದ್ದೀವಿ. ಇದೆಲ್ಲವನ್ನು ನೀವು ನೋಡಲಿಕ್ಕೆ ಅರಮನೆ ಪ್ರಾಂಗಣಕ್ಕೆ 22ನೇ ತಾರೀಕಿಂದ 31ನೇ ತಾರೀಕುವರೆಗೆ ಖಂಡಿತ ತಾವು ತಮ್ಮ ಮನೆಯೊಂದಿಗೆ ಮೈಸೂರಿಗರು, ಪ್ರವಾಸಿಗರು ಎಲ್ಲರೂ ಬಂದು ತಮ್ಮ ನೋಡಬೇಕು ಅಂತ ತಮ್ಮ ವಾಹಿನಿ ಮೂಲಕ ಎಲ್ರಿಗೂ ಕೇಳ್ಕೊಳ್ತೇನೆ. ಇಲ್ಲಿಯ ತನಕ ಅರಮನೆಯಲ್ಲಿ ಕೋವಿಡ್ ಉತ್ತುಂಗ ಸ್ಥಿತಿಯಲ್ಲಿದ್ದರೂ ಕೂಡ ಅರಮನೆಗೆ ಬಂದು ಒಂದು ಕೋವಿಡ್ ಯಾರಿಗಾರು ಬಂತು ಅನ್ನೋ ಒಂದು ಮಾದರಿ ಇಲ್ಲಿ ತನಕ ನಾವು ಮಾಡದೇ ಇರೋ ಥರ ಇಲ್ಲಿ ನಾವು ಪ್ರಯತ್ನ ಪಟ್ಟಿದ್ದೀವಿ. ಯಾಕೆಂದರೆ ಅರಮನೆಯನ್ನು ನಾವು 3 ಸಲ ಕೋವಿಡ್ ಸ್ಟಾರ್ಟ್ ಆದಾಗಲಿಂದ ನಾವು ಸ್ಯಾನಿಟೈಸ್ ಮಾಡ್ತೀವಿ, ಜನಗಳಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಸ್ತೀವಿ. ಆಮೇಲೆ 60 ವರ್ಷ ಮೇಲ್ಪಟ್ಟವರು ತಾವೇ ಸೇಫ್ಟಿ ದೃಷ್ಟಿಯಿಂದ ನೀವು ಅವರು ಮುಸುಕನ್ನು ಇದನ್ನು ಧರಿಸಿ ಬನ್ನಿ ಅಂತ ಹೇಳ್ತೀವಿ. ಸೊ ಈ ರೀತಿ ಆಮೇಲೆ ಮುಖ್ಯವಾಗಿ ಅರಮನೆ ಪ್ರಾಂಗಣದಲ್ಲಿ ಏನಾಗಿದೆ, ಜಾಗ ವಿಶಾಲವಾಗಿದೆ, ತುಂಬ ಜಾಗ ವಿಶಾಲವಾಗಿದೆ. ಆದ್ದರಿಂದ ಕಂಫರ್ಟಬಲ್ ಆಗಿ, ಅದಲ್ಲದೆ ಈಗ ಈ ಕೋವಿಡ್ದು ಹೆದರಿಕೆ ಏನಿಲ್ಲ, ಬಟ್ ಎಚ್ಚರಿಕೆಯಿಂದ ಇರಬೇಕು ಅಂತ ಇರೋದ್ರಿಂದ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತ ಕೋರ್ತೀನಿ.